ಕೂಡ ಯಾವುದು ಕೆಟ್ಟ ಭಾವನೆ ಇರಬಾರ್ದು. ಹೀಗೆ ಸಪೋಸ್ ನನಗೆ ತಲೆ ಮುಟ್ಟೋದು good touch, good touch baby, this is good touch.
Good touch.
Tapping her back, this is good touch baby.
Good touch.
Good, good, very good Nithya, very good.
Thank you, sir.
Shaking hand, this is good touch.
Good touch.
Okay, so not more than 20 seconds. 20 second ಹಿಂಗೆ ಹಿಡ್ಕೊಂಡು, ಹೌದು ಅವಳಿಗೆ ನೋವಾಗಂಗೆ ಬೇರೆ ರೀತಿಯಾಗಿ ಹಿಂಗೆ ಅನ್ನೋದು, ಈ ರೀತಿ ಮಾಡೋದು ಬ್ಯಾಡ್ ಟಚ್. Got it? ನೋಡಿ ನಾನೇ ಮಾಡ್ತಾ ಇದ್ದೀನಲ್ಲ. Thank you baby. Okay, ಅವಳಿಗೆ ಅನಿಸಿದ್ರೆ ಅವಳಿಗೆ ಸ್ವಲ್ಪನೂ ಹಿಂಸೆ ಆಗಬಾರ್ದು, ಅವಳಿಗೆ ಏನೋ ಮಾಡ್ದವ್ರು ಅಂತ ಅನಿಸಿದ್ರೆ ಬ್ಯಾಡ್ ಟಚ್. ಮತ್ತು ಪಕ್ಕದಲ್ಲಿ ಮೇಷ್ ನಿಂತ್ಕೊತಾರೆ, ಏನು ತೊಂದರೆ ಇಲ್ಲ. Come on baby, good touch. See, this is good touch.
Good touch.
ಓಕೆನಾ? ಇದನ್ನು ಮೀರಿ ಅವ್ರು ತೀರಾ ಅವಳನ್ನ ಹತ್ತು ಕೇಳ್ಕೊಂಡು ಹಿಂಗೆ ಮೈ ಹಿಂಗೆ ಅಪ್ಕೊಳ್ಳೋದು, ಹಿಂಗೆ ಮಾಡಿದ್ರೆ ಬ್ಯಾಡ್ ಟಚ್. ನಿಮ್ಗೆ ಗೊತ್ತಿರ್ಬೇಕು. ಓಕೆ, ನಿಮಗೆ ಗೊತ್ತಿರಬೇಕು. ಸೊ ಇಷ್ಟು, this is good touch. ನೋಡಿ ಏನಿಲ್ಲಲ್ಲ, this is good touch. Okay, next ಇನ್ನು ಬ್ಯಾಡ್ ಟಚ್ ಯಾವುದು ಅನ್ನೋದು ತುಂಬ ಸರಳವಾಗಿ ಹೇಳ್ತೀನಿ. ಈಗ ನಮಗೆಲ್ರಿಗೂ ಗೊತ್ತಿರೋ ಹಾಗೇನೆ, ಸೊ ನಮಗೆ ಪ್ರೈವೇಟ್ ಪಾರ್ಟ್ಸ್ ಅಂತ ಎಲ್ರಿಗೂ ಇರ್ತದೆ. ಪ್ರೈವೇಟ್ ಪಾರ್ಟ್ಸ್ ಅಂತ ಹೇಳಿದ್ರೆ ನಾವು ನಮ್ಮ ದೇಹವನ್ನು ಕವರ್ ಮಾಡ್ಕೊಂಡಿರ್ತೀವಲ್ಲ, ಅವೆಲ್ಲನೂ ಪ್ರೈವೇಟ್ ಪಾರ್ಟ್ಸ್. ಆಲ್ ಆರ್ ಖಾಸಗಿ ಭಾಗಗಳು, ಪ್ರೈವೇಟ್ ಪಾರ್ಟ್ಸ್ ಅಂತ. ಹೌದು, ನಮ್ಮ ದೇಹವನ್ನು ಕವರ್ ಮಾಡ್ಕೊಂಡಿರ್ತೀವಲ್ಲ, see this is private part, this is private part from ear to ear cover ಮಾಡಿದೇವಲ್ಲ ನಾವು, ಅದಕ್ಕೆ ತಾನೇ ಬಟ್ಟೆ ಹಾಕಿರೋದು. ಓಕೆನಾ? ಸಾರ್ವಜನಿಕ ಖಾಸಗಿ, ಇದು ಸಾರ್ವಜನಿಕ, ನಾವು ಎಲ್ಲಿ ಬೇಕಾದ್ರೆ ಆರಾಮಾಗಿ ಹಿಂಗೆ ಹೋಗ್ತಾ ಹೋಗ್ಬೋದು, ತೊಂದರೆ ಇಲ್ಲ. ಓಕೆ, ಇದು ಸಾರ್ವಜನಿಕ. ಇದನ್ನು ಹೊರತುಪಡಿಸಿ ಇನ್ನ ಯಾವುದೇ ಭಾಗಗಳನ್ನು ಯಾರೇ ಮುಟ್ಟಿದ್ರು that is bad touch. Remember, don't allow anyone to touch your private parts. If he is touching or she is touching, that is a bad touch. ಅವನ ಉದ್ದೇಶ ಇರಲಿ ಇಲ್ಲದೆ ಇರಲಿ, that is completely bad touch. Okay, ಹುಡುಗ ಹುಡುಗನ ಟಚ್ ಮಾಡಲಿ, ಹುಡುಗ ಹುಡುಗನ ಟಚ್ ಮಾಡಲಿ. ಅರ್ಥ ಆಯ್ತಾ ಶ್ರೀಕಾಂತ? ಅರ್ಥ ಆಯ್ತಲ್ಲ? Bad touch, completely bad touch. ಇದು ನಿಮಗೆ ನೆನಪಿರ್ಬೇಕು. ಅಂದರೆ ಯಾರೂ ಕೂಡ ಏಕಾಂಗಿಯಾಗಿ ನಿಮ್ಮನ್ನು ಎಲ್ಲಿಗೂ ಕರೆಯುವಾಗಿಲ್ಲ. ಒಬ್ಳೆ ಬಾ, ನೀನು ಒಬ್ಳೆ ಬರ್ಬೇಕಲ್ಲಿ, ಇಲ್ಲಿ ಬಂದ್ಬಿಡ್ಬೇಕು ನೀನು, ನಾನು ಹೇಳೋಂಗೆ ಕೇಳಬೇಕು. ಯಾರೂ ಬೆದರ್ಸಂಗಿಲ್ಲ, ಯಾರೂ ನಿಮ್ಮನ್ನು ಕೇಳಂಗಿಲ್ಲ. ಓಕೆ, ಅದು ಖಾಸಗಿ ಕಾರಣಕ್ಕೂ ಕೂಡ ಪ್ರೈವೇಟ್ ಪಾರ್ಟ್ಸ್ ಅನ್ನುವಂಥದ್ದನ್ನು ಯಾರು ಯಾರು ಮುಟ್ಟುವಾಗಿಲ್ಲ. ಈವನ್ ಬಾಯ್ಸ್ ಬಾಯ್ಸು ಅರ್ಥ ಆಯ್ತಲ್ಲ ಹೇಳಿದ್ದು ನಾನು? Okay, without the permission, without your permission ನಿಮ್ಮ ಮನೆಯವರು ಕೂಡ ಮುಟ್ಟಲ್ಲ. ಇಷ್ಟು ಕಾಳಜಿ ನಿಮ್ಗಿದ್ರೆ ಇನ್ನೇನು ನಡೆಯಲ್ಲ, ಇನ್ನೇನು ಆಗಲ್ಲ. ಓಕೆನಾ? ಗಂಡು ಮಕ್ಕಳು ತಪ್ಪು ನೀವು ಗಂಡು ಮಕ್ಕಳು ಕೂಡ, ಗಂಡು ಮಕ್ಕಳ ಮೇಲೆ ಕೂಡ ದೌರ್ಜನ್ಯ ಆಗ್ತದೆ, ಗಂಡು ಮಕ್ಕಳ ಮೇಲೆ ಕೂಡ ದೌರ್ಜನ್ಯ ಆಗ್ತದೆ, ನಿಮಗೆ ಗೊತ್ತಿಲ್ಲ. ಬರೀ ಹೆಣ್ಮಕ್ಳ ಮೇಲಲ್ಲ, ತುಂಬಾ ಕೇಸ್ ಇದಾವೆ ಥರದವು. ಓಕೆ, ಹಾಗಾಗಿ ನೀವೆಲ್ಲರನ್ನೂ ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು.